ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ 20. ಲೇಖಕರು ಕೈಸರ್ ಜಹಾ. ಏನು ಯೋಚನೆ ಮಾಡುತ್ತಿದ್ದೀಯ ಸುಕನ್ಯಾ? ನನಗೆ ಇದೆಲ್ಲ ಹೇಗೆ ಸಿಕ್ಕಿತು ಅಂತಾನಾ? ಬೆಳಗ್ಗೆ ನೀನು ಅಮ್ಮನ ಜೊತೆ ಆಸ್ಪತ್ರೆಗೆ ಹೋಗ್ತಾ ಇಲ್ಲ ಅಂತ ಗೊತ್ತಾಯ್ತು ನೋಡು. ಆವಾಗ ನಾನು ಮನೆಗೆ ಹೋಗಿ ನಿನ್ನೊಂದಿಗೆ ಇನ್ನೊಂದು ಸಲ ಮಾತನಾಡೋಣ ಅಂತ ಮನೆಗೆ ಬಂದೆ. ಆದರೆ ನೀನು ಮನೆಯಲ್ಲಿ ಇರಲಿಲ್ಲ. ಮನೆಯಿಂದಲೇ ನಾನು ಕಾಲ್ ಮಾಡಿದಾಗ ನೀನು ಮನೆಯಲ್ಲಿ ಇದ್ದೀನಿ ಅಂತ ಸುಳ್ಳು ಬೇರೆ ಹೇಳಿದೆ. ಆಗ ನನಗೆ ಅನುಮಾನ ಬಂತು. ನೀನು ಹೋದರೆ ಬೇರೆಲ್ಲೂ ಹೋಗಲ್ಲ, ನಿನ್ನ ತಾಯಿ ಮನೆಗೆ ಹೋಗಿರುತ್ತೀಯ ಅಂತ ಅಲ್ಲಿಗೆ ಬಂದೆ. ಒಳಗೆ ಜೋರಾಗಿ ಮಾತನಾಡುವುದು ಕೇಳಿಸಿ ಬಂದು ನಿಮ್ಮ ಮನೆ ಕಿಟಕಿ ಹತ್ತಿರ ನಿಂತು ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡೆ. ಇನ್ನು ಸಾಕ್ಷಿಗಾಗಿ ಏನಾದರೂ ಬೇಕಲ್ಲ, ಅದಕ್ಕೆ ವಿಡಿಯೋ ರೆಕಾರ್ಡ್ ಮಾಡಿಕೊಂಡೆ. ನೀನೇ ಅಲ್ವಾ ಅನುಜಾಳ ಮೇಲೆ ಸುಳ್ಳು ಸಾಕ್ಷಿಯನ್ನು ತೋರಿಸಿದ್ದು ಫೋನಿನಲ್ಲಿ? ಅದಕ್ಕೆ ಅದೇ ಐಡಿಯಾ ನನಗೂ ಬಂದಿತ್ತು. ನೀನೇ ನಿನ್ನ ಬಾಯಿಯಿಂದ ಒಪ್ಪಿಕೊಂಡಿದ್ದೀಯ ಅಂದ ಮೇಲೆ ಹೇಗೆ ಸುಮ್ಮನೆ ಇರೋಕೆ ಆಗುತ್ತೆ ಸುಕನ್ಯಾ, ಹೇಳು ಎನ್ನುವಾಗ ಪ್ರಶಾಂತನನ್ನೇ ನೋಡುತ್ತಾ ನಿಲ್ಲುವಳು. ಅಲ್ಲಿ ನೆರೆದಿದ್ದ ಎಲ್ಲರಿಗೂ ಅನುಜಾಳ ಮೇಲೆ ಅನುಕಂಪ ಮೂಡುವುದು. ಹಾಗೆಯೇ ಸುಕನ್ಯಾಳ ಮೇಲೆ ತುಂಬ ಸಿಟ್ಟು ಬರುವುದು. ಸೀತಕ್ಕ ಮತ್ತು ಅನ್ವಿತಾಳಿಗೆ ಸುಕನ್ಯಾ ಸತ್ಯ ಹೊರಬಂದಿದ್ದರಿಂದ ಖುಷಿಯಾಗುವುದು. ಆದರೆ ಕಳ್ಳತನದ ಮದುವೆಯ ವಿಷಯ ಅವರಲ್ಲಿಯೂ ಸಹ ತುಂಬ ಬೇಜಾರನ್ನು ತರಿಸುವುದು. ಸುಕನ್ಯಾಳ ಮುಂದಿನ ನಡೆ ಏನು? ಪ್ರಶಾಂತ್ ತನ್ನ ಕಂಪನಿಯಿಂದ ಅರುಣನ್ನು ಹೊರಹಾಕುವನೇ? ನೋಡೋಣ. ಪ್ರಶಾಂತ್, ಇವಳನ್ನು ಮೊದಲು ಇಲ್ಲಿಂದ ಕಳುಹಿಸು, ನನಗೆ ಇವಳ ಮುಖ ನೋಡುವುದಕ್ಕೂ ಸಹ ಅಸಹ್ಯ ಆಗುತ್ತೆ ಎನ್ನುತ್ತಾ ಮಮತಾರವರು ಕೂಗಾಡುವರು. ಇಲ್ಲ, ಹೀಗೆ ಆಗಬಾರದು, ಏನು ಮಾಡಲಿ ಎಂದು ಯೋಚಿಸಿದವಳು ತನ್ನ ನಾಟಕ ಶುರು ಮಾಡುವಳು. ತಕ್ಷಣವೇ ಅನುಜಾಳ ಹತ್ತಿರ ಬಂದು, ಅನುಜ, ದಯವಿಟ್ಟು ನಿನ್ನ ಕಾಲಿಗೆ ಬೀಳುತ್ತೇನೆ, ನನ್ನನ್ನು ಕ್ಷಮಿಸಿಬಿಡು ಅನುಜ ಎಂದು ಅಳುತ್ತಾ ಅವಳ ಕೈಗಳನ್ನು ಹಿಡಿಯುವುದಕ್ಕೆ ಹೋಗುವಳು. ಅಲ್ಲಿಂದ ಎದ್ದ ಅನುಜ ಅಳುತ್ತಾ ವಾಶ್ರೂಮಿಗೆ ಹೋಗುವಳು. ಅಷ್ಟರಲ್ಲಿ ಪ್ರಶಾಂತ್, ನೋಡು ಸುಕನ್ಯಾ, ನಿನ್ನ ಜೊತೆ ಆ ನಿನ್ನ ಘನಂದಾರಿ ತಮ್ಮನ ಜೊತೆ ಏನು ಮಾಡಬೇಕು ಅಂತ ಆಮೇಲೆ ನೋಡುತ್ತೇನೆ, ಆದರೆ ಮೊದಲು ನೀನು ಇಲ್ಲಿಂದ ಹೊರಟು ಹೋಗು ಎಂದು ಮಗುವಿನ ಜೊತೆಯೇ ಅವಳ ಕೈಯನ್ನು ಹಿಡಿದೆಳೆದು ಹೊರಗಡೆ ಕರೆತರುವನು.
ಆಗ ಸುಕನ್ಯಾ ಪ್ರಶಾಂತ್ನೊಂದಿಗೆ, ಪ್ರಶಾಂತ್ ಪ್ಲೀಸ್ ನನ್ನನ್ನು ಕ್ಷಮಿಸಿಬಿಡಿ, ಪ್ಲೀಸ್ ಅತ್ತೆ, ನನಗೆ ಒಂದೇ ಒಂದು ಸಲ ಅವಕಾಶ ಕೊಡಿ ಪ್ಲೀಸ್ ಎಂದು ಅಳುತ್ತಾ ಅವರ ಕಾಲು ಹಿಡಿದು ಬೇಡಿಕೊಳ್ಳುವಳು. ತಾನು ಹೀಗೆಲ್ಲ ನಾಟಕ ಮಾಡಬೇಕೆಂದು ಮನಸ್ಸಿನಲ್ಲಿಯೇ ಆಲೋಚಿಸಿಕೊಂಡು ಕಾಲು ಹಿಡಿದಿದ್ದಳು. ಅಷ್ಟರಲ್ಲಿ ಪ್ರಶಾಂತ್ ಬಳಿ ಬಂದು, ನೋಡು ಸುಕನ್ಯಾ, ನನಗೆ ಕಷ್ಟ ಅಲ್ಲ ನಿನ್ನಿಂದ ಮಗುವನ್ನು ದೂರ ಮಾಡಲು, ಆದರೆ ನಾನು ಹಾಗೆ ಮಾಡುವುದಿಲ್ಲ. ಯಾಕೆ ಹೇಳು? ಒಂದು ತಾಯಿಯಿಂದ ಮಗುವನ್ನು ದೂರ ಮಾಡುವಷ್ಟು ಕೆಟ್ಟವನು ನಾನಲ್ಲ. ನನ್ನ ಮಗುವಿಗೆ ಏನಾದರೂ ಆದರೆ ನಿನ್ನ ಏನು ಮಾಡುತ್ತೀನಿ ನೋಡು ಎಂದು ಬೆರಳು ತೋರಿಸಿ ಹೇಳಿದವನು ಅವಳನ್ನು ಕಾರಿನಲ್ಲಿ ಕೂರಿಸಿ ಒಳಬರುವನು. ಅಷ್ಟರಲ್ಲಿ ವಾಶ್ರೂಮಿನಿಂದ ಮುಖ ತೊಳೆದು ಬಂದ ಅನುಜಾಳ ಹತ್ತಿರ ಬಂದ ದೀಪ್ತಿಯು, ಅತ್ತಿಗೆ ನಿಮ್ಮ ಹತ್ತಿರ ಹೇಗೆ ಕ್ಷಮೆ ಕೇಳಬೇಕು ಅಂತ ಗೊತ್ತಿಲ್ಲ, ಆದರೂ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ನನ್ನನ್ನು ಕ್ಷಮಿಸಿಬಿಡಿ ಅತ್ತಿಗೆ ಎಂದು ಅಳುತ್ತಾ ತನ್ನ ಕೈ ಮುಗಿದು ತನ್ನ ಕತ್ತನ್ನು ಬಗ್ಗಿಸಿ ಕೇಳುವಳು. ಅಯ್ಯೋ ದೀಪ್ತಿ, ಅಳಬೇಡ, ಸಾಕು ಸುಮ್ಮನಿರು. ಕೆಲವೊಂದು ಸಲ ಜೀವನದಲ್ಲಿ ಸನ್ನಿವೇಶಗಳು ಸಂದರ್ಭಗಳು ಹಾಗೆ ಇರುತ್ತೆ. ನಾವು ನೋಡಿದ್ದೇ ಕೇಳಿದ್ದೇ ಸರಿ ಅನ್ನಿಸುತ್ತೆ. ನಿನಗೂ ಸಹ ಹಾಗೇ ಅನ್ನಿಸಿದೆ. ಒಂದು ಹುಡುಗ ಹುಡುಗಿ ಚೆನ್ನಾಗಿ ಜೊತೆಯಲ್ಲಿ ಮಾತನಾಡುತ್ತಿದ್ದಾರೆ, ಅವರಿಬ್ಬರು ಕಂಫರ್ಟೇಬಲ್ ಆಗಿದ್ದಾರೆ ಅಂದ ತಕ್ಷಣ ಅವರ ಮಧ್ಯೆ ಏನೋ ಸಂಬಂಧ ಇದೆ ಅಂತ ಅವರಿಬ್ಬರ ಮೇಲೆ ಅನುಮಾನ ಪಡುವುದು ತಪ್ಪು ದೀಪ್ತಿ. ಅವರಿಬ್ಬರ ಬಾಂಧವ್ಯ ಚೆನ್ನಾಗಿದೆ ಎಂದ ತಕ್ಷಣ ಅವರ ಮಧ್ಯೆ ಸಂಬಂಧ ಕಲ್ಪಿಸಿ ತಪ್ಪು ತಿಳಿಯಬಾರದು. ಒಬ್ಬ ಹುಡುಗ ಮತ್ತು ಹುಡುಗಿ ಮಧ್ಯೆ ಇರುವ ಸಂಬಂಧಗಳಿಗೆ ತುಂಬ ಹೆಸರುಗಳಿವೆ. ಹಾಗೆಯೇ ನನ್ನ ಮತ್ತು ಪವನ್ ಮಧ್ಯೆ ಒಂದು ಆತ್ಮೀಯ ಸಂಬಂಧ, ಒಳ್ಳೆಯ ಸ್ನೇಹದ ಸಂಬಂಧ ಇದೆ. ಎಲ್ಲಕ್ಕಿಂತಲೂ ಹೆಚ್ಚಾಗಿ ಅವನು ನನ್ನನ್ನು ತಾಯಿ ಸ್ಥಾನದಲ್ಲಿ ನೋಡುತ್ತಾನೆ. ನಾನೂ ಅಷ್ಟೇ, ಅವನು ಸಣ್ಣವನಿರುವಾಗ ಈ ಮನೆಗೆ ಬಂದವಳು. ಹಾಗಿರುವಾಗ ನಾನು ಅವನನ್ನು ದೊಡ್ಡ ಮಗನ ರೀತಿಯಲ್ಲಿಯೇ ನೋಡುತ್ತೇನೆ. ಅದಕ್ಕೆ ದೀಪ್ತಿ, ನಾವು ಮೊದಲು ಸಂಬಂಧಗಳನ್ನು ಅರಿತುಕೊಳ್ಳಬೇಕು, ಎಲ್ಲವನ್ನೂ ತಿಳಿದುಕೊಳ್ಳಬೇಕು. ಆವಾಗ ಮಾತ್ರ ನಮಗೆ ಅದರ ಬೆಲೆ ಗೊತ್ತಾಗುತ್ತದೆ. ನೀನು ಪ್ರತ್ಯಕ್ಷವಾಗಿ ಕಂಡೆ, ಆದರೆ ಯಾವತ್ತಾದರೂ ನನ್ನ ಜೊತೆಯಾಗಲಿ ಪವನ್ ಜೊತೆಯಾಗಲಿ ಮಾತನಾಡಿ ಆ ವಿಷಯದ ಬಗ್ಗೆ ಬಗೆಹರಿಸಿಕೊಳ್ಳಬೇಕು ಅಂತ ಯೋಚಿಸಿದ್ದೀಯಾ? ಇಲ್ಲ. ಯಾಕೆ ಹೇಳು? ನಿನಗೆ ನನ್ನ ಮೇಲೆಯಾಗಲಿ ಪವನ್ ಮೇಲೆಯಾಗಲಿ ನಂಬಿಕೆ ಇರಲಿಲ್ಲ. ನನ್ನ ಮೇಲೆ ಬೇಡ, ಅಟ್ಲೀಸ್ಟ್ ಪವನ್ ಮೇಲೆಯಾದರೂ ನಿನಗೆ ನಂಬಿಕೆ ಇರಬೇಕಿತ್ತು. ನಂಬಿಕೆ ಎನ್ನುವುದು ಇದೇ ನೋಡು, ಅದು ಯಾವುದೇ ಸಂಬಂಧದಲ್ಲಿ ತುಂಬ ಮುಖ್ಯವಾದ ಘಟ್ಟ.
ಅದರಲ್ಲೂ ದಂಪತಿಗಳ ವಿಷಯದಲ್ಲಿ ಅವರಿಬ್ಬರ ಮಧ್ಯೆ ನಂಬಿಕೆ ಎಂಬುದು ತುಂಬ ಇರಬೇಕು. ನಾವು ಕಂಡಿದ್ದೇ ಸರಿ ಎಂಬ ಸಂಕಲ್ಪವನ್ನು ಬಿಟ್ಟು ಬಿಡಬೇಕು. ನಿನ್ನ ಮಾತುಗಳಿಂದ ನನಗೂ ತುಂಬಾ ನೋವಾಯಿತು, ಬೇಜಾರಾಯಿತು. ನನ್ನ ಕಣ್ಣಿನಿಂದ ಬಿದ್ದ ಕಣ್ಣೀರಿಗೆ ಲೆಕ್ಕವೇ ಇಲ್ಲ. ಆದರೆ ನಾನು ತಾಳ್ಮೆಯಿಂದ ಇದ್ದೆ. ಯಾಕೆ ಹೇಳು? ಅದಕ್ಕೆ ಮುಖ್ಯ ಕಾರಣವೇ ನಾನು ತಪ್ಪು ಮಾಡಿರಲಿಲ್ಲ. ಮತ್ತೊಂದು ವಿಷಯ, ನಾನು ನಂಬುವ ದೇವರು ನನ್ನನ್ನು ಯಾವುದೇ ಕಾರಣಕ್ಕೂ ಕೈ ಬಿಡುವುದಿಲ್ಲ ಅಂತ ನಂಬಿದ್ದೆ. ನಾನು ತಪ್ಪೇ ಮಾಡಲಿಲ್ಲ ಎಂದ ಮೇಲೆ ಈ ವಿಷಯದಲ್ಲಿ ನಾನು ಯಾಕೆ ಭಯಪಡಬೇಕು? ಅದೇ ಕಾರಣದಿಂದ ನಾನು ಧೈರ್ಯದಿಂದಿದ್ದೆ. ಈಗ ನಿನಗೆ ನಿನ್ನ ತಪ್ಪಿನ ಅರಿವಾಗಿದೆ. ಮುಂದೆ ಈ ತರಹದ ತಪ್ಪುಗಳನ್ನು ಮಾಡಬೇಡ. ಇನ್ನು ಮೇಲೆ ಏನೇ ಆಗಲಿ ಯಾವುದೇ ಕಾರಣಕ್ಕೂ ಪವನ್ ಮೇಲೆ ಅನುಮಾನ ಪಡಬೇಡ. ಅವನ ಜೊತೆ ಮಾತನಾಡಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೋ. ಪವನ್ ಕೆಟ್ಟ ಮನುಷ್ಯನಾಗಿದ್ದರೆ ಮೊದಲ ವಿವಾಹವಾಗಿ ಡಿವೋರ್ಸ್ ಆದ ನಂತರ ಅವನಿಗೂ ಬೇರೊಬ್ಬರ ಜೊತೆ ಸಂಬಂಧ ಇಟ್ಟುಕೊಳ್ಳಬಹುದಿತ್ತು. ಆದರೆ ಅವನು ಹಾಗೇನು ಮಾಡದೆ ನನ್ನ ಮಾತುಗಳಿಗೆ ಬೆಲೆ ಕೊಟ್ಟು ಮರು ಮದುವೆಯಾಗಲು ತೀರ್ಮಾನಿಸಿದ. ಇದಕ್ಕೆಲ್ಲ ನೀನು ಕೊಡುವ ಬಹುಮಾನ ಇದೇನಾ? ಹೀಗೆಲ್ಲ ಮಾತನಾಡಿದೆ ಅಂತ ಬೇಜಾರು ಮಾಡಿಕೊಳ್ಳಬೇಡ. ಈಗ ನೀವಿಬ್ಬರು ಚೆನ್ನಾಗಿ ಜೀವನ ಸಾಗಿಸಲು ನೋಡಿ. ಅವನು ನಿನ್ನನ್ನು ಫಾರಿನ್ ಕರೆದುಕೊಂಡು ಹೋದಾಗ ಅಲ್ಲಿ ನೀನು ಅವನ ಮೇಲೆ ಮತ್ತೆ ಅನುಮಾನ ಪಡಬಾರದು ನೋಡು. ಅದಕ್ಕೆ ಈ ಮಾತುಗಳೆಲ್ಲ ಹೇಳಿದೆ ಅಷ್ಟೇ ಎಂದು ಕಣ್ಣಲ್ಲಿ ಸುರಿಯುತ್ತಿದ್ದ ನೀರನ್ನು ಒರೆಸಿಕೊಂಡು ಹೇಳುವಳು. ಅಷ್ಟರಲ್ಲಿ ಅನುಜಾಳನ್ನು ಅಪ್ಪಿಕೊಂಡ ದೀಪ್ತಿ ಬಿಕ್ಕಿ ಬಿಕ್ಕಿ ಅಳುತ್ತಾ, I am sorry ಅತ್ತಿಗೆ, I am really sorry ಎಂದು ಹೇಳುವಳು. ಅವಳನ್ನು ಸರಿಸಿ ಅವಳ ಕಣ್ಣೀರನ್ನು ಒರೆಸಿದವಳು, ಸರಿ ಈಗ ಅಳಬೇಡ, ಮುಂದೆ ಆಗುವ ಕೆಲಸಗಳನ್ನು ನೋಡಿ. ಆಂಟಿಯ ಆತ್ಮಕ್ಕೂ ನಿನ್ನ ಜೀವನ ಸರಿ ಹೋಯಿತು ಅಂತ ಖುಷಿ ಪಡುತ್ತಾರೆ. ನಿನ್ನ ಮನೆಗೆ ನೀನು ಬೇಗ ಬಾ ಎಂದು ಹೇಳುವಳು. ನಂತರ ಅತ್ತೆಯ ಬಳಿ ಬಂದು, ಅತ್ತೆ ನಾನಿನ್ನು ಹೊರಡುತ್ತೀನಿ, ನಡಿ ಅಕ್ಕ ಹೋಗೋಣ ಎಂದು ಹೊರಡಲು ಅನುವಾದಾಗ, ಎಲ್ಲಿಗೆ ಹೋಗುತ್ತಿದ್ದೀಯಾ ಅನು? ನಿನ್ನ ಮನೆಗೆ ನೀನು ಬಾ ಅನು ಎನ್ನುವರು. ಇಲ್ಲ ಅತ್ತೆ, ಈಗ ನಾನು ಬರೋಲ್ಲ, ಇನ್ನೊಂದು ದಿನ ಬರುತ್ತೇನೆ ಎನ್ನುವಳು. ಬೇಡ ಅನು, ಹಾಗೆ ಮಾತ್ರ ಹೇಳಬೇಡ ಪ್ಲೀಸ್, ನೋಡು ನಿನ್ನೊಂದಿಗೆ ಕೈ ಮುಗಿಯುತ್ತೇನೆ, ಇಲ್ಲ ಅಂತ ಮಾತ್ರ ಹೇಳಬೇಡ ಎಂದು ಬೇಡಿಕೊಳ್ಳುವರು. ಅವರ ಕೈಯನ್ನು ಕೆಳಗಿಳಿಸಿದ ಅವಳು, ಅತ್ತೆ ನೀವು ದೊಡ್ಡವರು, ಈ ತರಹ ಎಲ್ಲ ಕೈ ಮುಗಿದು ಕೇಳುವುದು ಸರಿ ಬರಲ್ಲ ಎನ್ನುತ್ತಾ ಯೋಚಿಸಿದವಳು, ಸರಿ ಅತ್ತೆ, ನಾನು ನಿಮಗೋಸ್ಕರ ಬರುತ್ತೇನೆ ಎನ್ನುವಳು. ಅನುಜ ಮತ್ತು ಮಮತಾರವರು ದೀಪ್ತಿಯನ್ನು ಮತ್ತು ಪ್ರಿಯಾಳನ್ನು ಸಮಾಧಾನ ಮಾಡಿ ಆಲಂಗಿಸಿಕೊಂಡು ಹೊರಬರುವರು.
ಅಷ್ಟರಲ್ಲಿ ಪವನ್, ಅಮ್ಮ ನಾನು ಇವತ್ತು ಇಲ್ಲಿಯೇ ಉಳಿದುಕೊಳ್ಳುತ್ತೇನೆ, ನಾಳೆ ಬರುತ್ತೇನೆ ಎಂದು ಹೇಳಿದಾಗ ಅವನು ಅಲ್ಲೇ ಇದ್ದು ದೀಪ್ತಿಯ ಜೊತೆ ಮೂಡಿರುವ ಮನಸ್ತಾಪವನ್ನು ಬಗೆಹರಿಸಿಕೊಳ್ಳುವುದೇ ಸರಿ ಎಂದು ಯೋಚಿಸಿದವರು, ಸರಿ ಆಯ್ತು ಪವನ್ ಎಂದು ತಮ್ಮ ಮಗ ಮತ್ತು ಸೊಸೆ ಇಬ್ಬರನ್ನು ನಿಲ್ಲಿಸಿ ಹಣೆಗೆ ಚುಂಬಿಸಿ ಅಲ್ಲಿಂದ ಹೊರಡುವರು. ಇಷ್ಟೆಲ್ಲ ಮಾತುಕತೆಗಳು ನಡೆದರೂ ಸಹ ಅನುಜ ಪ್ರಶಾಂತ್ನ ಕಡೆಗೆ ತಿರುಗಿ ಒಂದು ಬಾರಿಯೂ ನೋಡುವುದಿಲ್ಲ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.